ಇದು ಇದಕ್ಕೆ ಹೋಗುತ್ತೆ, ಪೇಂಟ್ ಮಾಡಲಿಕ್ಕೆ ಕಂಪ್ನಿಯವ್ರು ತೊಗೊಂಡು ಹೋಗ್ತಾರೆ ಇದನ್ನ. ಈ ಪಕಳೆಗಳಿಂದ ಬಣ್ಣವನ್ನು ಮಾಡ್ತಾರೆ ಅವ್ರು. ಇವ್ರು ಕಟಾವು ಮಾಡಿ ರೈತರು ತುಂಬ ಚೀಲ ತುಂಬಿ ಇಲ್ಲೇ ಇಟ್ಬಿಡ್ತಾರೆ, ಇಲ್ಲೇ ಬರುತ್ತೆ ಅವ್ರ ಗಾಡಿನೇ, ಕಂಪ್ನಿ ಗಾಡಿನೇ ಬರುತ್ತೆ ಇಲ್ಲಿ, ತುಂಬ್ಕೊಂಡು ಹೋಗ್ಬಿಡ್ತಾರೆ ಅವ್ರು ಇಲ್ಲೇ. ಆಮೇಲೆ ವೇಟಿಂಗ್ ಮಿಷನು ಇಲ್ಲೇ ಇಟ್ಟಿರ್ತಾರೆ, ತುಂಬ್ಕೊಂಡು ಹೋಗ್ಬಿಡ್ತಾರೆ. ಪೇಮೆಂಟನ್ನು ಕರೆಕ್ಟ್ ಆಗ್ತಾನೆ ಇರ್ತದೆ. ಅದು ಬೋಟಲ್ಲ, ಅದು ಅದ್ರ ಮೇಲೆ ಮೋಟ್ರ್ ಇಡ್ತಾರೆ ಅವರು. ಆ ಸಿಸ್ಟಮ್ ನಿಮಗೆ ನಮ್ಮ ಈ ಭಾಗದಲ್ಲಿ ತುಂಬ ಪಾಪ್ಯುಲರ್.
ಪುರೋಹಿತ್ ಸರ್, ನೀವು ಪತ್ರಕರ್ತರ ಜೊತೆ ಕೃಷಿಕರು ಕೂಡ ಮೊನ್ನೆ ಹೇಳಿದ್ರಿ, ಏನು ಸರ್ ಇದೆಲ್ಲ?
ಇದು ಈರುಳ್ಳಿ, ನಿಮ್ಮ ಬೆಂಗಳೂರು ಕಡೆ ಈರುಳ್ಳಿ, ನಮ್ಮ ಕಡೆ ಉಳ್ಳಾಗಡ್ಡಿ.
ಹಾಂ, ಈರುಳ್ಳಿ. ಹಾಂ, ಓಕೆ. ಹಾಂ, ಓಕೆ.
ನಮ್ಮ ಭಾಷೆಯಲ್ಲಿ ಉಳ್ಳಾಗಡ್ಡಿ ಅಂತೀವಿ ಇದಕ್ಕೆ, ಕೆಂಪು ಉಳ್ಳಾಗಡ್ಡಿ.
ಹ್ಞೂ,
ನಿಮ್ಮ ಭಾಷೆ, ನಿಮ್ಮ ಇದರೊಳಗೆ ಈರುಳ್ಳಿ ಅಂತಾರೆ. ಇದು ಈಗ ಸದ್ಯದಲ್ಲಿ ಬಂದಿದೆ ಇದು.
ಹಾಂ ಹಾಂ,
ಇದನ್ನ ಕಿತ್ತಿ ಈ ರೀತಿ ಒಡ್ಡಿನ ಮೇಲೆ ಹಾಕಿದ್ದಾರೆ ಇದನ್ನ.
ಹ್ಞೂ,
ಸೊ ಇದು ಒಂದು 2-3 ದಿನ ಒಣಗಬೇಕು, ಇಲ್ಲೇನೆ ಹೊಲದಲ್ಲೇ ಒಣಗಬೇಕು.
ಹೊಲದಲ್ಲೇ. ಹಾಂ
ಆ ನಂತರ ಇದನ್ನು ಕಟ್ ಮಾಡ್ತಾರೆ.
ಹಾಂ
ಇದನ್ನು ಕಟ್ ಮಾಡಿ ಮತ್ತು ಬೇರೆ ಕಡೆ ತೊಗೊಂಡೋಗಿ ರಾಶಿ ಹಾಕಿ ಅಲ್ಲಷ್ಟು ಒಣಗಿಸ್ತಾರೆ.
ಹಾಂ ಹಾಂ,
ಚೆನ್ನಾಗಿ ಒಣಗಬೇಕು. ನೀವು ಎಷ್ಟು ಒಣಗುತ್ತೆ ಅಷ್ಟು ಚೆನ್ನಾಗಿ ರೇಟ್ ಸಿಗುತ್ತೆ ನಿಮಗೆ.
ಓ,
ನೀವು ಹಸಿ ಹಸಿದು ಒಯ್ದುಬಿಟ್ರೆ ನಿಮ್ಗೆ ರೇಟ್ ಕಡಿಮೆ ಆಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಅಂಗಡಿಗಳಲ್ಲಿ ನೀವು ಚೀಲ ಚೆಕ್ ಮಾಡ್ತಾರೆ ಅವರು, ಹಸಿ ಇತ್ತಂದ್ರೆ ರೇಟ್ ಕಡಿಮೆ.
ಹ್ಞೂ ಹ್ಞೂ
ಅದು ಚೆನ್ನಾಗಿ ಎಷ್ಟು ಒಣಗಿರುತ್ತೆ ಅಷ್ಟು ಚೆನ್ನಾಗಿ ರೇಟ್ ಸಿಗುತ್ತೆ.
ಹ್ಞೂ
ಅದಕ್ಕೆ ಫಸ್ಟು ಇಲ್ಲಿ ಈ ರೀತಿ ಕಿತ್ತು, ಇದು ಭೂಮಿಲಿ ಇರುತ್ತಿದ್ದು, ಕಿತ್ತು ಈ ರೀತಿ ದಂಡೆಲಿ ಹಾಕಿರ್ತಾರೆ.
ಹ್ಞೂ
ಈಗ ಈ ಒಂದು 2-3 ದಿನ ಬಿಡ್ತಾರೆ.
ಹ್ಞೂ
ಈಗ ದಂಡೆ ಮೇಲೆ ಹಾಕುವ ಉದ್ದೇಶ ಇದು ಮಳೆ ಬಿದ್ರೂ ನೀರು ಆ ಕಡೆ ಈ ಕಡೆ ಹೋಗ್ಬಿಡುತ್ತೆ.
ಹ್ಞೂ. ಈಗ ಉದಾಹರಣೆ ಮಳೆ ಬಿತ್ತು, ಸ್ವಲ್ಪ ಅಪ್ಪಿರೋದ್ರಿಂದ ಆ ಕಡೆ ಈ ಕಡೆ ಹೋಗುತ್ತೆ ನೀರು.
ಹಾಂ, ಆ ಕಡೆ ಹೋಗ್ಬಿಡುತ್ತೆ.
ಓಕೆ.
ಹಿಂಗಾಗಿ ಅದಕ್ಕೆ ಏನೂ ಆಗೋದಿಲ್ಲ.
ಹಾಂ ಹಾಂ ಹಾಂ,
ಸೊ ಇದನ್ನು ಕಿತ್ತು ರಾಶಿ ಮಾಡಿ ಒಂದು ಕಡೆ ರಾಶಿ ಮಾಡಿ ಆಮೇಲೆ ಚೀಲ ತುಂಬಿ ಆಮೇಲೆ ಮಾರ್ಕೆಟಿಗೆ ಹೋಗುತ್ತೆ.
ಮಾರ್ಕೆಟ್ಗೆ ಹಾಕ್ತಾರೆ.
ಈಗ ಸದ್ಯದ ಸೀಸನ್ ಇದು. ಇದೊಂದು ನವಂಬರಲ್ಲಿ ಈಗ ಎಲ್ಲ ಕಡೆ ನಮ್ಮ ಭಾಗದಲ್ಲಿ ಹೆಚ್ಚಾನೆಚ್ಚು ಈರುಳ್ಳಿ ಇರುತ್ತೆ. ಇದು ದುರಂತ ಅಂದರೆ ಇದು ದೊಡ್ಡ ಅಮೌಂಟ್ ಸಿಗುತ್ತೆ, ಬಟ್ ಕಮರ್ಷಿಯಲ್.
ಹಾಂ, ಕಮರ್ಷಿಯಲ್ಲು. ಆಹಾ,
ಆದರೆ ಸಿಗಲಿಲ್ಲ ಅಂದರೆ ಏನೂ ಸಿಗೋದಿಲ್ಲ.
ಹಾಂ,
ಈ ಸಲ ಬ್ಯಾಡ್ ಲಕ್, ನಾರ್ತ್ ಕರ್ನಾಟಕದ ಉಳ್ಳಾಗಡ್ಡೆ ಬೆಳೆದವರ ಒಂದು ದುರಂತ, ಏನೇನೂ ರೇಟ್ ಇಲ್ಲ, ಏನೂ ರೇಟ್ ಇಲ್ಲ.
ಅಯ್ಯಯ್ಯೋ,
1200 ಇದೆ ಚೀಲಕ್ಕೆ.
1200 ಎಷ್ಟಕ್ಕೆ? ಎಷ್ಟಿರುತ್ತೆ ಒಂದು ಕೆಜಿ?
ಒಂದು ಕ್ವಿಂಟಾಲ್ ಅಂತ ಹೇಳ್ರಿ, ಒಂದು S ಹಾಂ 12 ರೂಪಾಯಿ kg, 10 ರೂಪಾಯಿ kg ಇದೆ.
100 kg. 100 kg 1200 ಅಂದರೆ 1200, 12 ರೂಪಾಯಿ kg.
ಬಟ್ ಒಂದು ಟೈಮ್ಗೆ ಲಾಸ್ಟ್ ಟೈಮ್ 2000, 3000, 4000 ಹಿಂಗೆಲ್ಲ ರೇಟ್ ಇರುತ್ತಿದ್ದು.
ಹ್ಞೂ,
ಹೋದ ಸಲ ಇತ್ತು, ಈ ಸಲ ರೇಟ್ ಇಲ್ಲ.
ರೈತರಿಗೆ. ಹಾಂ, ಏನಿಲ್ಲ.
ಒಂದಿಷ್ಟು ಬಹುತೇಕ ಏನಾಗ್ಬಿಡ್ತು, ಸ್ಟಾರ್ಟಿಂಗ್ ರೋಗಗಳು ಬಂದು ಹಾಳಾಯಿತು.
ಓ,
ಆನಂತರ ಕಳೆದ ಒಂದು ವಾರ ಅತಿವೃಷ್ಟಿ ಸಿಕ್ಕಾಪಟ್ಟೆ ಮಳೆ ಆಯಿತು, ಅದರಿಂದ ಒಂದಿಷ್ಟು ಹಾಳಾಯಿತು.
ಹ್ಞೂ ಹ್ಞೂ,
ಹಿಂಗಾಗಿ ಲಾಸ್ ಆದ. ಏನೋ ಬಂದಿದೆಯಪ್ಪ ಇದೊಂದಿಷ್ಟು ಉಳ್ಳಾಗಡ್ಡಿ ಚೆನ್ನಾಗಿದೆ, ಇನ್ನಷ್ಟು ಮಾರಾರ ಸ್ವಲ್ಪ ರೊಕ್ಕ ಮಾಡ್ಕೊಳ್ಳೋಣ ಅಂದರೆ ಮಾರ್ಕೆಟ್ ಇಲ್ಲ, ರೇಟ್ ಇಲ್ಲ, ಸರ್ಕಾರದಿಂದ ಸಹಾಯಧನ ಇಲ್ಲ.
ರೇಟ್ ಇಲ್ಲ. ಹ್ಞೂ
ಪರಿಹಾರಧನ ಕೊಡ್ತೀನಿ ಅಂತ ಸರ್ಕಾರ ಹೇಳಿದೆ.
ಹ್ಞೂ
ಅದು ಹೆಕ್ಟ್ರಕ್ಕೆ ಗೈಡ್ಲೈನ್ಸ್ ಪ್ರಕಾರ 1700 ಹಿಂಗೆ ಬರುತ್ತೆ.
ಹ್ಞೂ.
ಅದು ಎಷ್ಟರ ಮಟ್ಟಿಗೆ ಸಾಲೋದಿಲ್ಲ. ಅದು
ಓ, ಖರ್ಚು ಜಾಸ್ತಿ ಇದಕ್ಕೆ.
ಖರ್ಚು ಜಾಸ್ತಿ, ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ನಾವು
ಇದು ನೀವು ಸ್ಟೋರ್ ಮಾಡ್ಕೊಂಡು ನೆಕ್ಸ್ಟ್ ಇಯರ್ ಮಾರೋಕ್ಕಾಗಲ್ವ ಅಥವಾ ರೇಟ್ ಬಂದಾಗ ಮಾರೋಕ್ಕಾಗಲ್ವಾ?
ಮಾಡ್ಬೋದು, ಅದು ನಾಗ್ಪುರ್ ಮಹಾರಾಷ್ಟ್ರ ಕಡೆ ಮಾಡ್ತಾರೆ. ಅದು ಕೆಲವು ನಮ್ಮ ಭಾಗದಲ್ಲಿ ಈಗ ಕೆಲವೊಂದು ಸ್ಟಾರ್ಟ್ ಮಾಡಿದ್ದಾರೆ ಬಿಜಾಪುರ ಭಾಗದಲ್ಲಿ.
ಹ್ಞೂ
ಬಟ್ ಅದು ನಮ್ಮ ಭಾಗದಲ್ಲಿ ಸರ್ಕಾರದ ವ್ಯವಸ್ಥೆ ಅಂತೂ ಇಲ್ಲ ಸ್ಟೋರ್ ಮಾಡಲಿಕ್ಕೆ, ನಾವೇ ಮಾಡ್ಕೋಬೇಕಾಗತ್ತೆ ಅದನ್ನ.
ಹ್ಞೂ ಹ್ಞೂ.
ಜಾಳಿಗೆ ಟೈಪ್ ಮಾಡಿ ಅದು ಮಾಡ್ಕೋಬೇಕಿತ್ತು. ಬಟ್ ಈ ಭಾಗದಲ್ಲಿ ಅದನ್ನ ಯಾಕೋ ಮಾಡಿಲ್ಲ ಅದನ್ನ ಇನ್ನೂ ನಮ್ಮ ರೈತರು ಅದನ್ನ.
ಈಗ ಉದಾಹರಣೆಗೆ ನಮ್ಮ ಹಳೆ ಮೈಸೂರು ಭಾಗದಲ್ಲಿ ಹಾಸನ, ಹೊಳೆನರಸೀಪುರ ಅಥವಾ ತುಮಕೂರು ಭಾಗದಲ್ಲೆಲ್ಲ ತೆಂಗಿನ ಕಾಯಿನ ಕೊಬ್ಬರಿ ಮಾಡ್ತಾರೆ. ಅವ್ರೇನು ಮಾಡ್ತಾರೆ ಹೇಳಿ, ತೂತು ಇರುವಂಥ ಮೆಶ್ ಹಾಕೊಂಡು ಕಾಯೆಲ್ಲ ಒಳಗಡೆ ಹಾಕಿ ಕೊಬ್ಬರಿ ಮಾಡ್ಬಿಡ್ತಾರೆ.
ಎಸ್ ಎಸ್ ಹೌದೌದು ಹೌದೌದು ಇದೆ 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 ಮಾಡ್ತಾರೆ.
ಹಂಗೆ ಮಾಡೋಕ್ಕೆ ಅವಕಾಶ ಇದೆ ಇದು? ಹಂಗೆ ಮಾಡ್ಬೋದಲ್ಲ?
ನಮ್ಮ ಮಹಾರಾಷ್ಟ್ರದೆಲ್ಲ ಹಾಗೆ ಮಾಡ್ತಾರೆ, ರೈತರೇ ಮಾಡ್ತಾರೆ.
ಹಾಂ, ರೈತರೇ ಮಾಡ್ಬಿಡ್ತಾರೆ.
ತಮ್ಮ ತಮ್ಮ ಹೊಲದಲ್ಲಿ ಅದೇ ಜಾಳಿಗೆ ಹಾಕಿರ್ತಾರೆ. ಅಂದ್ರೆ ಇದು ಗಾಳಿ ಆಡಬೇಕು.
ಹಾಂ, ಮೆಶ್ಶು
ನೀವು ಗಾಳಿ ಆಡ್ತಂದ್ರೆ ಇದು ಕೆಡೋದಿಲ್ಲ, ಇದು ಕೆಡಲ್ಲ.
ಏನು ಕಾರಣಕ್ಕೂ ಕೆಡಲ್ಲ.
ನೀವು ಮನೇಲಾದರೂ ಅಷ್ಟೇ, ನೀವು ಹಂಗೆ ಗೂಡು ಹಾಕ್ಬಿಟ್ರು ಅಂದ್ರೆ ಕೆಟ್ಟೋಗ್ಬಿಡುತ್ತೆ.
ಹಾಂ, ಅದಕ್ಕೆ ನಮ್ಮ ಈರುಳ್ಳಿ ಬುಟ್ಟಿ ತೂತು ಇರೋದು ಪ್ಲಾಸ್ಟಿಕ್ ಇರುತ್ತಲ್ಲ, ಸೂಪರ್.
ಎಸ್ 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 ಅದೇ ಕಾರಣಕ್ಕೆ ಗಾಳಿ ಆಡ್ತಿತ್ತಂದ್ರೆ ಇದು ಕೆಡೋದಿಲ್ಲ, ಎಷ್ಟೋ ದಿನ ಆದರೂ ಬರ್ತದೆ.
ಹಾಂ,
ಅದು ಒಣಗಿರ್ಬೇಕು ಗಡ್ಡೆ, ಗಡ್ಡೆ ಒಣಗಿತ್ತು ಗಾಳಿ ಆಡ್ತಿತ್ತು ಅಂತ ಇರುತ್ತೆ.
ಓಕೆ,
ಅದಕ್ಕೆ ಏನು ಮಾಡ್ತಾರೆ, ನಾಸಿಕ್ ಮಹಾರಾಷ್ಟ್ರ ಏರಿಯಾದಲ್ಲಿ ಆ ಕಡೆ ಎಲ್ಲ ತಮ್ಮ ತಮ್ಮ ಹೊಲದಲ್ಲಿ ಜಾಳಿಗೆ ಟೈಪ್ ದೊಡ್ಡ ಮಾಡಿಬಿಟ್ಟಿರ್ತಾರೆ. ಅದು ಅಲ್ಲಿ ಸ್ಟಾಕ್ ಮಾಡ್ತಾರೆ, ಅಲ್ಲಿ ಎತ್ತು ಹಾಕ್ತಿರ್ತಾರೆ, ಮಿಕ್ಸ್ ಮಾಡ್ತಿರ್ತಾರೆ, ಗಾಳಿ ಆಡೋ ವ್ಯವಸ್ಥೆ ಮಾಡಿರ್ತಾರೆ. ರೇಟ್ ಯಾವಾಗ ಬಂದ್ಬಿಟ್ಟು ಮಾರ್ಬಿಡ್ತಾರೆ ಅವರು.
ಸ್ವಲ್ಪ ವರ್ಕೌಟ್ ಆಗ್ಬಿಡುತ್ತೆ ಅವ್ರಿಗೆ, ಹೆವಿ ವರ್ಕೌಟ್ ಆಗುತ್ತೆ,
ವರ್ಕೌಟ್ ಆಗುತ್ತೆ ಸ್ವಲ್ಪ, ಯಾಕೆ 100ಕ್ಕೆ 100 ಒಂದು ವರ್ಷನೂ ಇಡ್ತಾರೆ, 6 ತಿಂಗಳು ಇಡ್ತಾರೆ, ರೇಟ್ ಒಂದಿಲ್ಲೊಂದು ಬಂದೇ ಬರುತ್ತೆ.
ಬರುತ್ತೆ.
ಬಟ್ ನಮ್ಮಲ್ಲಿ ವಿಶೇಷವಾಗಿ ಬಾಗಲಕೋಟೆ ಬಿಜಾಪುರ ಜಿಲ್ಲೆಯಲ್ಲಿ ಆ ವ್ಯವಸ್ಥೆ ಇಲ್ಲ, ಸರ್ಕಾರದಿಂದನೂ ಮಾಡಲ್ಲ, ನಮ್ಮ ರೈತರು ಮಾಡಿಲ್ಲ.
ಓ ಹಾಂ,
ಹೀಗಾಗಿ ಈ ವರ್ಷ ಮಾತ್ರ ದೊಡ್ಡ ನಷ್ಟದಲ್ಲಿ ನನ್ನನ್ನು ಸೇರಿದಂತೆ ಎಲ್ಲ ಬಹುತೇಕ ರೈತರು.
ನಷ್ಟ. ನೀವು ಈರುಳ್ಳಿ ಬೆಳಕ ಎಷ್ಟು ಎಕರೆ ಹಾಕಿದ್ದೀರಿ?
ಎಸ್, ನಾವು ಈರುಳ್ಳಿ ನಮ್ಮ 4 ಎಕರೆ ಇದೆ, 4 ಎಕರೆನೂ ಈರುಳ್ಳಿ ಹಾಕಿದ್ದೀನಿ.
ಫುಲ್ಲು ಮೋನೋಕ್ರಾಪಿಂಗ್ ಮಾಡಬೇಡಿ ಅಂತ ನೀವೇ ಪತ್ರಕರ್ತರು ಬರೀತೀರಾ?
ಎಸ್, ಫುಲ್ ಈರುಳ್ಳಿ <laughs> ಬರೆದಿದ್ದು ಆಯಿತು.
ಸಮಗ್ರ ಕೃಷಿ ಮಾಡಿ ಅಂತ ಬರೀತೀರಾ?
<laughs> ನಾವು ಹಾಕಿದ್ವಿ, ಈ ಸಲ ಬರಲಿಲ್ಲ.
ಓ ಗಾಡ್.
ಇಳು ನಡೆದಿದೆ, ರಾಶಿ ನಡೆದಿದೆ, ಆಯ್ತು ಬಂದಷ್ಟು ಬರ್ತದೆ.
ಓ
ಆಮೇಲೆ ಇನ್ನೊಂದು ಪ್ಲಸ್ ಪಾಯಿಂಟ್ ರೈತರು ಯಾಕೆ ಹಾಕ್ತಾರೆ ಅಂತಂದರೆ, ಇದು ತುಂಬ ಗೊಬ್ಬರದ ಟೈಪ್ ಇದು.
ಓ ಯಾವುದು ಗಿಡ?
ಹೌದು, ಹಾಂ, ಇದು ಬೆಳೆದ್ರೆ ಇದು ಒಳಗಡೆ ತುಂಬ ಪೌಷ್ಟಿಕಾಂಶಗಳಿರ್ತದೆ ಇದು.
ಇವುದ ಈ ಗಿಡ ಈರುಳ್ಳಿ.
ಎಸ್, ಅದಕ್ಕೆ ಬಹುತೇಕ ರೈತರು ಏನು ಮಾಡ್ತಾರೆ, ಈಗ ರೇಟ್ ಇಲ್ಲ ಅಂತಂದ್ರೆ ಅಲ್ಲೇ ಉತ್ತು ಬಿಡ್ತಾರೆ ಅದನ್ನ ಟ್ರ್ಯಾಕ್ಟರ್ ಹಚ್ಚಿ.
ಹಾಂ ಹಾಂ,
ಹೌದು, ನೀವು ಸಿಕ್ಕಾಪಟ್ಟೆ ಖರ್ಚು ಮಾಡಿ ಅಲ್ಲಿ ಕಳಿಸಿ ನಿಮ್ಗೆ 1 ರೂಪಾಯಿನೂ ಲಾಭ ಇಲ್ಲ ಅಂದರೆ ಬೇಡ ಅಂತೇಳಿ ಅಲ್ಲೇ ಭೂಮಿಯೊಳಗೆ ಬಿಟ್ಟು ಇದನ್ನ ಹಿಂಗೆ ಟ್ರ್ಯಾಕ್ಟರ್ ಹೊಡೆದು ಬಿಡ್ತಾರೆ. ಹೊಡಿತಾರೆ, ಗೊಬ್ಬರ ಆಗುತ್ತೆ ಇದು, ಗೊಬ್ಬರ ಆಗುತ್ತೆ, ಫಸ್ಟ್ ಕ್ಲಾಸ್ ಗೊಬ್ಬರ ಆಗುತ್ತೆ.
ಕೊಳತು ಗೊಬ್ಬರ ಆಗ್ಬಿಡುತ್ತೆ,
ನೀವು ಒಂದು ಎಂಡಿ ಗೊಬ್ಬರ ಹಾಕುವಷ್ಟು 90%, ಒಂದು 60% ಲಾಭ ಆಗುತ್ತೆ ನಿಮಗೆ ಇಲ್ಲಿ.
ಪೋಷಕಾಂಶ. ಕರೆಕ್ಟ್. ಇಲ್ಲ ಏನಾಗುತ್ತೆ, ರೇಟ್ ಇಲ್ದಿರುವಾಗ ಮಾರ್ಕೆಟ್ ಹೊಡೆದು ಆ ಖರ್ಚೆಲ್ಲ ಮಾಡಿ ಏನು.
ಲಾಸ್ ಮಾಡೋ ಬದಲಿ ಭೂಮಿಯಾರ ಫಲವತ್ತಾಗುತ್ತೆ, ಹೋದ್ರು ಹೋಗ್ಲಿ ಬಿಡು ಅಂತ ಸಿಟಿಗೆ ಎದ್ದು ಮಾಡಿದ್ದಾರೆ.
ಹಾಂ,
ಈಗ ನಮ್ಮ ಭಾಗದಲ್ಲಿ ಸಾಕಷ್ಟು ಜನ ಮಾಡಿದ್ದಾರೆ.
ಸೊ ಈ ಥರ
ಹೀಗಾಗಿ ಲಾಭ ಬಂದ್ರೆ ಆಯಿತು, ಇಲ್ಲಾಂದ್ರೆ ಅಲ್ಲೇ ಒತ್ತು ಬಿಡು ಅಂತ ಗೊಬ್ಬರ ಆಗುತ್ತೆ, ಭೂಮಿ ಫಲವತ್ತಾಗುತ್ತೆ ಅನ್ನೋ ಲೆಕ್ಕದಾಗೂ ಹಾಕಿರ್ತಾರೆ.
ಈ ರೈತರುಗಳು ಯಾಕೆ ಸಮಗ್ರ ಕೃಷಿ ಮಾಡಲ್ಲ?
ಸಮಗ್ರ ಕೃಷಿದು ಅಷ್ಟು ಇನ್ನೂ ನಮ್ಮ ಭಾಗದಲ್ಲಿ ಐಡಿಯಾ ಇದು ಬಂದಿಲ್ಲ, ತಲೆಯಲ್ಲಿ ಬಂದಿಲ್ಲ.
ಈಗ ತುಂಬ ಜನ ಹೇಳ್ತಾರೆ 4 ಎಕರೆನಲ್ಲಿ ಒಂದು 20 ಬೆಳೆ ಹಾಕಿದ್ದೀನಿ, ಎಲ್ಲ ಇಷ್ಟಿಷ್ಟಿಷ್ಟು ಆ ಥರದ್ದು
ಹೌದು, ಏನಾಗ್ತದೆ ಇಲ್ಲಿ ಸರಿಯಾಗಿ ಅವರಿಗೆ ಮಾರ್ಗದರ್ಶನ ಸಿಗೋದಿಲ್ಲ. ಆಮೇಲೆ ಅಷ್ಟೆಲ್ಲ ಹಾಕಿ ಮಾಡುವಂಥ ಮಾರ್ಕೆಟಿಂಗ್ ವ್ಯವಸ್ಥೆಗಳು ಇಲ್ಲಿ ಇಲ್ಲ ನಮ್ಮಲ್ಲಿ.
ಕಮ್ಮಿ ಬೆಳೆ ನೀವೇ ಸೆಲ್ಫ್ ಮಾರ್ಕೆಟಿಂಗ್ ಮಾಡ್ಬೋದು ಅಂತೆಲ್ಲ ಹೇಳ್ತಿರ್ತಾರೆ ಯಾರು ಒಂದಷ್ಟು ಜನ.
ಇದೆಲ್ಲ ಸಾಧ್ಯ ಇಲ್ಲ, ಅವೆಲ್ಲ ಪ್ರಾಕ್ಟಿಕಲಿ ಆಗೋದಿಲ್ಲ. ಅವೆಲ್ಲ ಎಲ್ಲೋ ಒಬ್ಬರಿಗೆ 101 ಇಬ್ಬರು ಇರ್ತಾರೆ, ಅವರೆಲ್ಲೋ ಯೂಟ್ಯೂಬ್ದಲ್ಲೋ ಮತ್ತೊಂದು ಎಲ್ಲೋ ಮಾತಾಡ್ಬಿಡ್ತಾರೆ, ಎಲ್ಲರೂ ಮಾಡ್ರಿ ಅಂತಾರೆ, ಸಾಧ್ಯ ಇಲ್ಲ ಅದು. ಇವತ್ತು ನೀವು ಸಾವಯವ ಕೃಷಿ ಅಂತೀರಿ, 100ಕ್ಕೆ 100 ಸಾವಯವ ಕೃಷಿ ಮಾಡೋದು ತುಂಬ ಕಷ್ಟ ಇದೆ, ಭಾಳ ಟೈಮ್ ತೊಗೊಳುತ್ತೆ. ಅಷ್ಟು ಟೈಮು ರೈತರಲ್ಲಿ ಎಲ್ಲಿರುತ್ತೆ ಇವತ್ತು?
ಬಟ್ ಇದಕ್ಕೂ ಔಷಧಿ ಹೊಡಿಬೇಕಾ?
ಹೌದೌದು, ಇದಕ್ಕೂ ಔಷಧಿ ಹೊಡಿಬೇಕು.
ಹಾಂ, ಹೌದಾ?
ಹಾಂ, ಹೌದೌದು, ಔಷಧಿ ಹೊಡ್ಕೊಂಡು ಈರುಳ್ಳಿನೇ ಇದು.
ಈಗ ಇದು ಔಷಧಿ ಹೊಡ್ಕೊಂಡ್ರೆ ಈರುಳ್ಳಿ ಅಪ್ಪ ದೇವ್ರೇ,
ನೋಡಿ, ಇವತ್ತಿನ ದಿನದಲ್ಲಿ ನಾವು ಕೇಳಿದ ಪಟ್ಟಾಗೆ ಜೋಳಕ್ಕದು ಔಷಧಿ ಹೊಡಿತಾನೆ ಇರಲಿಲ್ಲ, ಜೋಳ, ಮೆಕ್ಕೆಜೋಳ ಇವಕ್ಕೆಲ್ಲ. ಬಟ್ ಇವತ್ತು ಅವಕ್ಕೂ ಔಷಧಿ ಹೊಡೆಯೋ ಪರಿಸ್ಥಿತಿ ಬಂದಿದೆ ಇವತ್ತು.
ಯಾವುದು ರೊಟ್ಟಿ ಮಾಡೋ ಜೋಳ, ಬಿಳಿ ಜೋಳ
ಹೌದು, ಜೋಳಕ್ಕೂ ಸಹಿತ ಇವತ್ತು ಔಷಧಿ ಹೊಡೆಯೋ ಪರಿಸ್ಥಿತಿ ಬಂದಿದೆ ಇವತ್ತು. ಅದೇ ಹಿಂದಿನ ರೈತರು ಹೇಳ್ತಾರೆ, ನಾವು ಎಂದಿನೂ ಔಷಧಿ ಹೊಡೆಯಿಲ್ಲ, ಬಟ್ ಅದಕ್ಕೂ ಬಂದಿದೆ ಇವತ್ತು.
ದೇವ್ರೆ,
ಯಾಕೆ ಅಂತಂದರೆ ರೈತನಲ್ಲಿ ಏನಾಗ್ಬಿಟ್ಟಿದೆ, ಔಷಧಾರ ಹೊಡಿ ಏನಾರ ಹೊಡಿ, ಒಟ್ಟು ಚೆನ್ನಾಗಿ ಬರಬೇಕು, ಮಾಲ್ ಬರಬೇಕು, ಬೇಗ ಬರಬೇಕು, ಕಾಸು ಬರಬೇಕು, ಸಹಜ ಇದೆ.
ಕಾಸು ಬರಬೇಕು.
ಯಾಕಂದರೆ ಅವನಲ್ಲಿ ತಾಳ್ಕೊಳ್ಳುವಂಥ ಶಕ್ತಿ ಇಲ್ಲ, ಮತ್ತೊಂದು ಸೋರ್ಸ್ ಇಲ್ಲ, ಅವನಿಗೆ ಇದೊಂದೇ ಆಧಾರ. ನೀವು 5-5 ವರ್ಷಗಟ್ಟಲೆ ನೀವು ಪ್ರಾಕ್ಟಿಕಲ್ ನೀವು ಸಾವಯವ ಬೆಳ್ಕೊಂಡು 5 ವರ್ಷ ತನಕ ಬಿಟ್ಕೊಂಡು ನೀವು ಬದುಕಲಿ, 5 ವರ್ಷ ಏನು ಮಾಡ್ಬೇಕು ಅವ್ನ ಜೀವನ? ಅವನಿಗೆ ಬೇರೆ ಸೋರ್ಸ್ ಇಲ್ಲ ಅವನಿಗೆ. ಈ ಇಲ್ಲೇ ಹಾಕಬೇಕು, ಇಲ್ಲೇ ಹಾಕಬೇಕು, ಇಲ್ಲೇ ತೆಗಿಬೇಕು ಅವನಿಗೆ. ಈಗ ನೋಡ್ರಿ, ಈಗ ಮಿಡ್ಲ್ ಕ್ಲಾಸ್ ರೈತ ಈ ಸಲ ಹೋಗ್ಬಿಡುತ್ತೆ, 7 ಲಕ್ಷಗಟ್ಟಲೆ ಹಾಕಿ ಎಕರೆಗೆ ಏನಿದೆ ಅಂದ್ರೆ 70-80 ಸಾವಿರ ರೂಪಾಯಿ ಖರ್ಚು ಮಾಡಿರ್ತಾನೆ ಅವ್ನು. ಕನಿಷ್ಠ ಒಂದು 50,000 ರೂಪಾಯಿ ಮಾಡಿರ್ತಾನೆ ಈಗ ಅವನು.
ಅಯ್ಯೋ, ಕಡಿಮೆ ಅಂದರೆ 50,000 ರೂಪಾಯಿ ಒಂದು ಎಕರೆಗೆ ಈರುಳ್ಳಿ ಬೆಳೆ ಖರ್ಚು ಬೇಕು.
ಹೌದು ಹೌದೌದು ಹೌದು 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 ಹೌದು.
ನೀವು 4 ಎಕರೆ ಹಾಕಿದ್ದೀರಿ, 2 ಲಕ್ಷ.
ಎಸ್,
ಆ ದೇವ್ರೇ, ಬಂದ 2 ಲಕ್ಷ
ಬರೋದಿಲ್ಲ ಅಷ್ಟು, ಬರೋದಿಲ್ಲ ಅಷ್ಟು.
ಪತ್ರಕರ್ತರಿಲ್ಲ ಲಾಸು ಪಾಪ.
ಅಲ್ಲ, ರೈತರು ಎಲ್ಲರದ್ದು ಅದೇ, ರೈತರ ಹಣೆ ಬರನೇ ಎಷ್ಟು, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಆದರೆ ಲಕ್ಕ ಬಂತಂದರೆ ಒಂದು ಸ್ವಲ್ಪ ಚೇತರಿಸ್ಕೋತಾನೆ, ಇಲ್ಲಾಂದ್ರೆ ಇಲ್ಲ. ಸೊ ಇದು ಅದೇ ಈರುಳ್ಳಿ ಕಣ್ಣೀರು ತರಿಸಿತು ಅಂತಾರಲ್ಲ, ಎಸ್, ಇದು ಕಣ್ಣೀರಿನ ಈರುಳ್ಳಿಯ ರೈತರ ಕಣ್ಣೀರಿನ ಕತೆ ಇದು.
ಕುಯ್ಯಕ್ಕೆ ಮೊದಲೇ ಕಣ್ಣೀರು ಬರ್ತಾ ಇದೆ. ಅಯ್ಯೋ ದೇವ್ರೆ,
ಹಾಂ, 9 ಗಂಟೆಗೆ ಬರ್ತಾರೆ, 4 ಗಂಟೆ 5 ಗಂಟೆಗೆ ಬಿಡ್ತಾರೆ. ಮಧ್ಯದಲ್ಲಿ ಒಂದು 1.5 ಅವರ್ ಊಟಕ್ಕೆ ಬಿಡ್ತಾರೆ, ಬ್ರೇಕ್.
ಬ್ರೇಕ್
400 ರೂಪಾಯಿ ಕೂಲಿ ಅವರಿಗೆ. ಇದು ಕಿತ್ತು ಮೇಲೆ ಹಾಕ್ಲಿಕ್ಕೆ, ಆಮೇಲೆ ಅದನ್ನ ಬಿಡಿಸಿ ಸೋಸ್ಲಿಕ್ಕೆ ಅದಕ್ಕೊಂದು 400 ರೂಪಾಯಿ ಕೊಡಬೇಕು. ಆಮೇಲೆ ಅಲ್ಲೆಲ್ಲ ಕಣದಲ್ಲಿ ಹಾಕಿರ್ತೀವಲ್ಲ ಅದನ್ನೆಲ್ಲ ಸೇರಿ ಪ್ಯಾಕ್ ಮಾಡ್ಲಿಕ್ಕೆ ಅದಕ್ಕೊಂದು 400 ರೂಪಾಯಿ ಕೊಡಬೇಕು. ಆಮೇಲೆ ಚೀಲಕ್ಕೆ ಅದು 20 ರೂಪಾಯಿ 30 ರೂಪಾಯಿ ಒಂದು ಚೀಲಕ್ಕೆ ರೇಟ್ ಇರುತ್ತೆ, ಅದು ತುಂಬಬೇಕು. ಆಮೇಲೆ ಟ್ರಾನ್ಸ್ಪೋರ್ಟ್ ಚಾರ್ಜು, ಇವನ್ನೆಲ್ಲ ತೆಗಿಬೇಕು. ಅದಕ್ಕೇನು ಮಾಡ್ತಾರೆ, ಬೇಡ ಬೇಡ ಅಂತೇಳಿ
ಹೊಲದಲ್ಲೇ ಬಿಟ್ಬಿಟ್ಟು ಗೊಬ್ಬರ ಮಾಡ್ಬಿಡೋದು.
ಮಾಡಿದ್ದಾರೆ ಸಾಕಷ್ಟು ಜನ. ನಮ್ಮ ಕಲಾದಗಿ ಭಾಗದಲ್ಲಿ ಮಾಡಿದ್ದಾರೆ, ಈ ಭಾಗದಲ್ಲೂ ಸಾಕಷ್ಟು ಜನ ಮಾಡಿದ್ದಾರೆ. ಆಮೇಲೆ ಸಣ್ಣ ಸಣ್ಣದಿದ್ದು ಅಲ್ಲೇ ಬಿಟ್ಬಿಡ್ತಾರೆ, ಬೇಡ ಬೇಡ ಅಂತೇಳಿ. ಏನು ಸ್ವಲ್ಪ ದಪ್ಪ ಬಂದಿದ್ದ ಅಂತ ತೆಗಿತಾರೆ, ಸಣ್ಣದಿತ್ತಂದ್ರೆ ಅಲ್ಲೇ ಬಿಟ್ಬಿಡ್ತಾರೆ. ಇಲ್ಲ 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 ನೋಡ್ರಿ, ಮಧ್ಯದಲ್ಲಿ ಟಬ್ ಇದು ಇಟ್ಕೊಂಡು ಹಿಂದೆ ಹೆಣ್ಮಕ್ಳು ಹೆಂಗೆ ಕೂತಿದ್ದಾರೆ
ಆತ ಅದು ಎಷ್ಟು ಜಾಗದ
ಎಷ್ಟು ಜಾಗದಾಗ. ಇದು ಕೃಷಿ ಹೊಂಡ ಅಂತ ಹೇಳಿ
ಹಾಂ
ನೀರನ್ನು ಇಲ್ಲಿ ಸಂಗ್ರಹಣೆ ಮಾಡ್ತಾರೆ.
ಹಾಂ.
ಇಲ್ಲಿಂದನ ಬೇರೆ ಕಡೆ ಅಂದರೆ ಇಲ್ಲಿ ಕರೆಂಟು 3 ತಾಸು 4 ತಾಸು ಹಿಂಗೆ ಪಾಳೆ ಇರ್ತದೆ, ಕಂಟಿನ್ಯೂ ಕರೆಂಟ್ ಇರೋದಿಲ್ಲ.
ಸೊ ಕಂಟಿ ರೆಗ್ಯುಲರ್ 24 ಗಂಟೆ ಇರಲ್ಲ.
ಹಿಂಗೆ ಕರೆಂಟ್ ಇದ್ದಾಗ ಏನು ಮಾಡ್ತಾರೆ, ಇದನ್ನ ತುಂಬಿಸ್ಕೋತಾರೆ ಇದನ್ನ.
ಹ್ಞೂ
ಅಂದ್ರೆ ಕರೆಂಟ್ ಇದ್ದಾಗ ನೀರು ಹಾಸೋ ಅವಶ್ಯಕತೆ ಕೆಲವೊಮ್ಮೆ ಇರೋದಿಲ್ಲಲ್ಲ, ಆ ಟೈಮಲ್ಲಿ ಈ ಕೃಷಿ ಹೊಂಡಕ್ಕೆ ನೀರನ್ನು ತುಂಬಿಸ್ಕೋತಾರೆ.
ಹ್ಞೂ
ತುಂಬಿಸ್ಕೊಂಡು ತಮ್ಗೆ ಯಾವಾಗ ಬೇಕೋ ಅದು ಇದ್ರ ಮೂಲಕ, ಮೋಟ್ರ್ ಮೂಲಕ ಡೀಸೆಲ್ ಮೋಟ್ರ್ ಇರ್ತದೆ, ಆ ಮೋಟ್ರ್ ಮೂಲಕ ತಮ್ಮಲ್ಲಿ ಹಾಯಿಸ್ಕೋತಾರೆ ಅದನ್ನು.
ಓಹೋ,
ಹಿಂಗೆ ಕೃಷಿ ಹೊಂಡ ಅಂತೇಳಿ ಇದು ಒಂದು ದೊಡ್ಡ ಯೋಜನೆ ಇದು. ಸರ್ಕಾರ ಇದಕ್ಕೆ ಸಬ್ಸಿಡಿ ಕೊಡುತ್ತೆ ಇದಕ್ಕೆ, ಅಂದರೆ ಸೈಜ್ ಮೇಲೆ ಇಷ್ಟು ಫುಟ್ಟಿಗೆ ಇಷ್ಟು ಇಷ್ಟು ಅಂತೇಳಿ ದುಡ್ಡು ಕೊಡುತ್ತೆ, ಸಬ್ಸಿಡಿ ಅಲ್ಲ, ದೊಡ್ಡ ಅಮೌಂಟನ್ನು ಕೊಡುತ್ತೆ ಅದು.
ಓಕೆ.
ಮೋಟ್ರ್ ಕೊಡುತ್ತೆ. ಆಮೇಲೆ ಈ ಟಾರ್ಪಲ್ ಏನು ಹೊಸಿದ್ದಾರೆ ಇದಕ್ಕೆ ಅಮೌಂಟ್ ಕೊಡುತ್ತೆ.
ಕೃಷಿ ಒಂದು ಟಾರ್ಪಲ್ಲು.
ಹೌದು, ಈ ನೀರು ನಿಂದಿರಲಿಕ್ಕೆ
ಹ್ಞೂ, ಬರೀ ಬರೀ ಗುಂಡಿ ತೋಡ ನಿಲ್ಲಲ್ಲ ನೀರು.
ಇರೋದಿಲ್ಲ, ಹಿಂಗೆ ಹೋಗ್ಬಿಡುತ್ತೆ. ಅದಕ್ಕೆ ಇದನ್ನ ಟಾರ್ಪಲ್ ಹಾಕಿ ಇದು ಮಾಡ್ತಾರೆ.
ಹಾಂ ಹಾಂ, ಓಕೆ
ಕೃಷಿ ಹೊಂಡ ಒಂದು ಸರ್ಕಾರದ ಒಂದು ದೊಡ್ಡ ಯೋಜನೆ ಇದು, ರೈತರಿಗೂ ಭಾಳ ಹೆಲ್ಪ್ ಆಗಿದೆ ಇದರಿಂದ.
ಓಕೆ ಓಕೆ.
ಈಗ ನೀರು ನಿಂದ್ರಿಸೋದ್ರಿಂದ ಯಾವಾಗ ಬೇಕಾದ್ರೂ ನೀರು ಹಾಸ್ಕೋತಾರೆ. ಆಮೇಲೆ ಕೆಲವರು ಬೋರಲ್ಲಿ ಕಡಿಮೆ ನೀರು ಇರ್ತದೆ, ಹಿಂಗಾಗಿ ಅವರು ಕಂಟಿನ್ಯೂ ಆಗಿ ನೀರು ಹಾಸ್ಕೊಳ್ಳಿಕ್ಕೆ ಬರೋದಿಲ್ಲ.
ಹಾಂ
ಅವಾಗ ಏನು ಮಾಡ್ತಾರೆ, ಇಲ್ಲಿ ಸ್ಟಾಕ್ ಮಾಡ್ಕೋತಾರೆ ಅದನ್ನ,
ಹಾಂ, ಅಷ್ಟು ಎಷ್ಟು ಬರುತ್ತೋ ನೀರು ಅಷ್ಟು ಸ್ಟಾಕ್ ಮಾಡಿಬಿಡ್ತಾರೆ.
ಸ್ಟಾಕ್ ಮಾಡ್ತಾರೆ ಅದನ್ನ ಕಂಟಿನ್ಯೂ.
ಹಾಂ,
ರಾತ್ರಿ ಪಾಳೆ ಒಂದು, ಹಗಲೊತ್ತೊಂದು ಪಾಳೆ ಇರುತ್ತೆ ಕರೆಂಟಿಂದ, ಅವಾಗೆಲ್ಲ ಇದನ್ನ ತುಂಬ್ಕೋತಾರೆ. ತುಂಬ್ಕೊಂಡು ಆಮೇಲೆ ಡೀಸೆಲ್ ಮೋಟ್ರ್ ಹಚ್ಚಿ ತಮ್ಮ ಹಚ್ಕೋತಾರೆ ಆಮೇಲೆ.
ಓ ಸೂಪರ್,
ಆ ಕಾರಣಕ್ಕೆ ಭಾಳ ಉಪಯೋಗ ಆಗುವಂಥದ್ದು ಇದು ಕೃಷಿ ಹೊಂಡ ಅಂತೇಳಿ.
very nice, very nice. ಕೆಲವರು ಎತ್ತರದ ಟ್ಯಾಂಕ್ ಥರ ಕಟ್ಕೊಂಡು ಅದಕ್ಕೆ ಕರೆಂಟ್ ಇದ್ದಾಗ ನೀರು ತುಂಬಿಸ್ಕೊಂಡು, ಕರೆಂಟ್ ಇಲ್ಲದೇ ಇದ್ದಾಗ, ಯಾಕಂದರೆ ಎತ್ತರದಲ್ಲಿದ್ದರೆ ನೀರು ಕರೆಂಟ್ ಬಿಡೋಲ್ಲ, ತಂತಾನೇ ಅದು, ಆ ಥರದ್ದು ಕೆಲವರು ಮಾಡ್ಕೊಂಡಿದ್ದಾರೆ.
ತಾನೇ ಬರುತ್ತೆ, ಮಾಡ್ತಾರೆ. ಬಟ್ ಈಗ ಹೆಚ್ಚಿಗೆ ಇತ್ತೀಚಿನ ವರ್ಷಗಳಲ್ಲಿ ಇದು ಭಾಳ ಸರ್ಕಾರನೂ ಭಾಳ ಉತ್ತೇಜನ ರೈತರಿಗೆ ಕೊಡ್ತಿರೋದ್ರಿಂದ ರೈತರಿಗೂ ಭಾಳ ಉಪಯೋಗ ಇರೋದು. ಭಾಳ ಜಾಗ ಹೋಗೋದಿಲ್ಲ, ನಿಮ್ಗೆ ಇಷ್ಟೇ ಜಾಗ ಹೋಗಿದೆ ನೋಡಿ ಎಷ್ಟೇ.
ಇದೊಂದು 2 ಗುಂಟೆ ಜಾಗ. ಹಾಂ,
ಬಟ್ ಯಾವಾಗಾದರೂ ಅವ್ರಿಗೆ ಕಂಟಿನ್ಯೂ ನೀರು ಇರುತ್ತದೆ, ಸಣ್ಣ ನೀರಿದ್ರೂ ತುಂಬಿಸ್ಕೋತಾರೆ.
ಹ್ಞೂ, ಓಕೆ,
ಕರೆಂಟ್ ಇಲ್ದಾಗೂ ಮೋಟ್ರು
ಹಾಕೋತಾರೆ.
ಎಸ್ ನೀರು ಹಿಂಗೋದಿಲ್ಲ.
ಆಮೇಲೆ ನೀರು ಹಿಂಗಲ್ಲ.
ಟಾರ್ಪಲ್ ಗೌರ್ಮೆಂಟ್ ಕೊಡುತ್ತೆ, ಪೈಪ್ ಕೊಡುತ್ತೆ, ಆಮೇಲೆ ನಿಮಗೆ ಮೋಟ್ರು ಕೊಡುತ್ತದೆ, ಗೌರ್ಮೆಂಟೇ ಕೊಡುತ್ತೆ ಅದಕ್ಕೆ ನಿಮಗೆ 70,000 80,000 40,000 ನಿಮ್ಮ ಅಳತೆ ಮೇಲೆ, ನಿಮ್ಗೆ ಯಾವ ಸೈಜ್ ಬೇಕು ನಿಮ್ಮ ಅಳತೆ ಮೇಲೆ ಗೌರ್ಮೆಂಟೇ ನಿಮ್ಗೆ ಹೆಲ್ಪ್ ಮಾಡುತ್ತೆ ನಿಮಗೆ.
Okay, super sir. Okay, super. ಎಷ್ಟು ಮೆಜರ್ಮೆಂಟ್ ಇದೆ ಹೇಳ್ರಿ ಸರ್, ಎಷ್ಟಾಗಲಿ ಆಡ?
ಇದು ಅಂದಾಜು 60 60 ಐತಿ ನೋಡ್ರಿ ಸರ್.
ಹಾಂ ಹಾಂ,
ಹಿಂಗೆ 30 30 ರೀ, ಹಿಂಗೆ 15 15 60 ಅಡಿ ಆಕೈತಿ ರೀ ಹೆಚ್ಚು ಕಡಿಮೆ ರೀ ಇದು.
ಓಕೆ. ಎಷ್ಟು ಎಕರೆಗೆ ಆಗುತ್ತೆ ನೀರು ಇದು ಒಂದು ಸ್ವಲ್ಪ ತುಂಬಿಸಿದ್ರೆ?
ಇದು ಅಂದಾಜು ಅವರು ಇದ್ರ ಮ್ಯಾಗ ಅವ್ರು ನೀರು ಹಾಯ್ಸೋದ್ರ ಮ್ಯಾಗ ಬೆಳೆ ಯಾವ್ದು ಇರ್ತೈತಿ ಅದ್ರ ಮ್ಯಾಗ ಅದು ಡಿಪೆಂಡ್ ಇರ್ತೈತಿ ರೀ.
ಬೆಳೆ ಮೇಲೆ
ಅಂದ್ರೆ ಅವರು 2 ಎಕರೆ ತನಕನೂ ಆ ಅಂದಾಜು ಹಾಯಕ್ಕೆ ಅನುಕೂಲ ಐತ್ರಿ ಇದು
2 ಎಕರೆ ಅಂತ
ಇದೆ.
ಹಾಸಕ್ಕೆ ರೀ.
ಓಕೆ
ಹ್ಞೂ
ಒಂದು ಸಲ ತುಂಬಿದರೆ 2 ಎಕರೆ ತನಕ ನೀರು ಹಾಸ್ಬೋದು ಅಂತ ರೈತರು ಅಂತಾರೆ.
ಹಾಂ,
2 ಎಕರೆ ತನಕ ತುಂಬ ನೀವು
ಓಕೆ, ಲೆಕ್ಕಾಚಾರ.
ಅದು ಮಷಿನ್
ಭಾಳ ಕಡೆ ನೋಡೋದಿಲ್ಲ ಅದನ್ನ.
ಹಾಂ
ಅದು ಬೋಟಲ್ಲ ಅದು, ಅದ್ರ ಮೇಲೆ ಮೋಟ್ರ್ ಇಡ್ತಾರೆ ಅವರು.
ಹಾಂ ಹಾಂ, ಬರ್ರಿ ಸರ್ ಓನರ್.
ಹಾಂ, ಆ ಸಿಸ್ಟಮ್ ನಿಮಗೆ ನಮ್ಮ ಈ ಭಾಗದಲ್ಲಿ ತುಂಬ ಪಾಪ್ಯುಲರ್. ಈ ಏನಾಗ್ತದೆ, ಮೋಟ್ರ್ ನೀವು ದಂಡೆ ಮೇಲೆ ಅಲ್ಲಿ ಇಲ್ಲಿ ಇಟ್ಟರೆ,
ಅಂದ್ರೆ
ಈಗ ಊಟ ಉದಾಹರಣೆ ದಂಡೆ ಮೇಲೆ ಇಟ್ಟವರಲ್ಲಿ
ಹಾಂ ಇಟ್ಟ ಅದ್ರ ಬದಲಿನೇ ಅದ್ರ ಮೇಲೆ ಇಟ್ಬಿಡ್ತಿರ್ತಾರೆ. ಮೇಲೆ ಏನು ಬೇಡ, ಎಲ್ಲಿ ಬಿಡಿ.
ಬೇಡವಾ? ಬರ್ರಿ ಸರ್,
ಒಳಗೆ ಹೋದ್ರೆ ಹೊಳ್ಳಿ ಬರಾಗಿಲ್ಲ.
ಸಾಕಷ್ಟು ಇನ್ಸಿಡೆನ್ಸ್ ಆಗಿವೆ ಇಲ್ಲಿ. ಇಲ್ಲಿ ಅಂದರೆ ಕೃಷಿ ಹೊಂಡದಲ್ಲಿ. ಅದಕ್ಕೆ ಸರ್ಕಾರ ಏನು ರೂಲ್ಸ್ ಮಾಡುತ್ತೆ, ಇದ್ರ ಸುತ್ತಮುತ್ತ ಇದಾಕ್ಬೇಕಂತಿದೆ ಕಂಡೀಷನ್ನು ಜಾಳಿಗೆ.
ಕವರ್ ಮಾಡಬೇಕು.
ಹೌದೌದೌದು, ಯಾರು ಒಳಗಡೆ ಹೋಲಾರ್ದಂಗೆ ಮಾಡಿ ಇದು ಮಾಡ್ಕೋಬೇಕಂತಿದೆ ಅದು. ಓಕೆ, ಇದು ಮುಳುಗೋದಿಲ್ಲ.
ಏನು ಸರ್ ಇದು? ಹ್ಞೂ,
ಇದು ಬ್ಯಾರೆಲ್ ಇದು ಮೋಟ್ರ್ ಇದ್ರ ಮೇಲ್ಗಡೆ ಇರುತ್ತೆ, ಮೇಲೆ ಇರ್ತದೆ, ಕೆಳಗಡೆ ಪಂಪ್ ಇರುತ್ತೆ.
ಮೋಟ್ರ್ ಮೇಲೆ ಇಡ್ತಾರೆ.
ಮೋಟ್ರ್ ಚಾಲು ಮಾಡ್ತಾರೆ, ಇದು ಕೆಳಗಿಳಿದ್ರೆ ಕೆಳಗಿಳಿಯುತ್ತೆ, ಮೇಲಿದ್ರೆ ಮೇಲೆ ಬರುತ್ತೆ, ಸೇಫ್ ಇರ್ತದೆ.
ಹಾಂ,
ಮುಳುಗೋದು ಗಿಡಗೋದು ಏನೂ ಪ್ರಶ್ನೆನೇ ಇಲ್ಲ.
ಈ ನಮ್ಮ ಬೆಂಗಳೂರಿನ ನೀರಿನ ಟ್ಯಾಂಕ್ಗಳಲ್ಲಿ ಈ ಬಾಲ್ವಲ್ ಹಾಕಿರ್ತೀವಲ್ಲ, ನೀರು ತುಂಬ್ದಂಗೆ ಮೇಲ್ಗಡೆ ಬರ್ತಾ ಇರ್ತಲ್ಲ,
ಹಾಂ ಹಾಂ, yes,
ಹಾಂ,
it is the same thing.
same thing.
ಇದೇ ಸೇಮ್ನ ಹೊಳೆಗಳಾಗೂ ಮಾಡ್ಯಾರ. ಈಗ ಹೊಳೆಗಳಿಂದ ನೀರು ತೊಗೋತಿರ್ತಾರಲ್ರಿ, ಹೊಳೆಯಿಂದ ನೀರು ತೊಗೊಳಾಗ ಹೊಳೆ ದಂಡಿಗೆ ಇಂಥವೆಲ್ಲ ಮಾಡಿ ಮಾಡಿ ಬಿಟ್ಟಿರ್ತಾರೆ ಅವರೆಲ್ಲ.
ಈಗ ಏನಾಗ್ತದೆ,
ಬಟ್ ಕೃಷಿ ಹೊಂಡ ಒಳ್ಳೆ ಕಾನ್ಸೆಪ್ಟ್ ಸರ್, ಇದು
ಹ್ಞೂ,
ಎಸ್, ಮೊದಲೆಲ್ಲ ಏನಾಗ್ತಿತ್ತು, ಹೊಳೆ ದಂಡೆ ಒಳಗೆ ಮೋಟ್ರ್ ಇಡ್ತಿದ್ರು.
ಸಖತ್ತಾಗಿದೆ. ಇಡ್ತಿದ್ರು, ಹೌದು.
ಹೀಗಾಗಿ ನೀರು ಬಂದ ತಕ್ಷಣ ಮೋಟ್ರ್ ನೀರಲ್ಲಿ ಮುಳುಗ್ಬಿಡ್ತಿತ್ತು ಅದು.
ಹಾಂ,
ಅದಕ್ಕೇನು ಮಾಡಿದ್ರು, ಇಂಥದ್ದೊಂದು ನಮ್ಮ ರೈತ ವಿಜ್ಞಾನಿಗಳೇ ಇದು.
ಓಹೋ, ನಮ್ಮ ದೇಸಿ ವಿಜ್ಞಾನಿಗಳ ರೈತರ ಕಂಡುಹಿಡಿದಿರೋದು.
ಎಸ್, ದೇಶಿ ವಿಜ್ಞಾನಿ ರೈತರೇ ಕಂಡುಹಿಡಿದ ವಿಜ್ಞಾನಿಗಳಿದು.
ಓಕೆ,
ಇದು ಬೇರೆ ಕಡೆ ಕಾಣೋದಿಲ್ಲ. ಬಹುಶಃ ನಮ್ಮ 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 2-3 ಜಿಲ್ಲೆ ಒಳಗೆ ನಾನು ಕಂಡಂಥದ್ದು.
ಹ್ಞೂ,
ಇದನ್ನು ಕಂಡುಹಿಡಿದ ಇದನ್ನೇನು ಮಾಡ್ತಾರೆ, ಈ ರೀತಿ ನದಿಲಿ ಬಿಟ್ಬಿಡ್ತಾರೆ, ಇದನ್ನ ದಂಡೆಯಲ್ಲಿ ಬಿಟ್ಟು ಇದನ್ನ ಒಂದು ಕಡೆ ಕಟ್ಟಿಬಿಡ್ತಾರೆ. ಹಿಂಗಾಗಿ ನೀರು ಬಂದಾಗೆ ಕೆಳಗಿಳಿಯುತ್ತೆ, ನೀರು ಬಂದ ಮೇಲೆ ಹೋಗುತ್ತೆ, ಚಾನ್ಸೇ ಇಲ್ಲ, ಹರ್ಕೊಂಡು ಹೋಗೋ ಚಾನ್ಸೇ ಇಲ್ಲ.
ಅಷ್ಟೇ, ಮುಂದೆ ಮೋಟ್ರ್ ಮುಳುಗೋ ಚಾನ್ಸೇ ಇಲ್ಲ.
ಇದನ್ನು ತಂತಿ ಒಂದು ಕಡೆ ದಂಡೆಗೆ ಎಲ್ಲರೂ ಬಂದೋಬಸ್ತ್ ಜಾಗದಲ್ಲಿ ಕಟ್ಟಿಬಿಡ್ತಾರೆ, ಆ ರೀತಿ ಕಟ್ಟಿಬಿಡ್ತಾರೆ ಅದನ್ನ.
ಈ ಬೋಟ್ ತೊಗೊಂಡು ಕಟ್ಟಿರ್ತಾರಲ್ಲ ಆ ಥರ. ಓ, ಇದೊಂದು ಬೋಟೆ, ಮಿನಿ ಬೋಟೆ.
ಎಸ್, ಬೋಟೆ ಇದು.
ಸೂಪರ್,
ಮಷಿನ್ ಬೋಟ್
ಇದು ದೇಶಿ ಇದರೊಳಗೆ ತಯಾರಿಕೆ ಆಗಿದ್ದಿದ್ದು ಒಂದೊಳ್ಳೆಯದು.
ತಂತ್ರಜ್ಞಾನ, ಗ್ರೇಟ್.
ಕೊಪ್ಪಳದ ಗವಿಸಿದ್ದೇಶ ಸ್ವಾಮೀಜಿಯವರು ತಮ್ಮ ಹಳ್ಳಿಯ ಒಂದು 40 ಜನ ಕಳಿಸಿದ್ರು ಕಳೆದ ತಿಂಗಳು ಕಲಾದಗಿ ಭಾಗಕ್ಕೆ.
ಯಾಕೆ?
ನಮ್ಮಲ್ಲಿ ಪರಿಚಯದವರು ಒಬ್ಬರು ಇದ್ದಾರೆ, ಇದನ್ನು ನೋಡಲಿಕ್ಕೆ ಕಳಿಸಿದ್ರು ಅವರು.
ಓ, ಇದು ತೇಲುವ ಮೋಟ್ರ್.
ಹೌದು, ಅವರಲ್ಲಿ ನೀರಿನ ವ್ಯವಸ್ಥೆ ಹೆಂಗಿಲ್ಲಂತೆ, ಅದಕ್ಕೆ ತಮ್ಗೆ ಬೇಕಾದ ಪಕ್ಕದ ಹಳ್ಳಿಯ ಒಂದು 40 ಜನ ರೈತರು ಬಂದಿದ್ದರು. ನಮ್ಮ ಹಳ್ಳಿಗಳಿಗೆ ಬಂದು ಇಲ್ಲಿ ನೀರಿನ ವ್ಯವಸ್ಥೆ ನೋಡಿ, ವಿಶೇಷವಾಗಿ ಇದನ್ನು ನೋಡಿದ್ರು ಅವರು. ಹೊಳೆಯೊಳಗೆ ನೀವು ಮೋಟ್ರ್ ಹೆಂಗೆ ನಿಂದ್ರಿಸ್ತೀರಿ, ಹಿಂಗೆಲ್ಲ ಮುಳುಗೋಗುತ್ತಂತೇಳಿ. ಇದು ಗವಿಸಿದ್ದ ಸ್ವಾಮೀಜಿನೇ ಕಳಿಸಿದ್ರು ಅವ್ರು.
ನೋಡ್ರಿ ಸರ್,
ನಗ ಅಂತ ಏನು ಕವಣೆ ಹೊಡಿತಿದ್ರು, ಪ್ರಾಕ್ಟೀಸ್ ಮಾಡ್ತಿದ್ರು ಅಂತ ಹೇಳಿದ್ರಲ್ಲ, that is ನಗ. ಇದು ಎತ್ತುಗಳಿಗೆ ಕೊಳ್ಳಿಗೆ ಹಾಕುವಂಥದ್ದು.
ಅದು ಕೊಳ್ಳಿಗೆ ಎರಡು ಎತ್ತಿಗೆ ಹಾಕಿರ್ತಾರಲ್ಲ, ಹಾಂ,
ಎಸ್, ಎರಡು ಹಾಕೋದು. ಅದನ್ನು ಏನು ಮಾಡ್ತಿದ್ರು, ಈ ರೀತಿ ನಿಂದ್ರಿಸ್ತಿದ್ರು ಅದನ್ನ.
ನಿಂದ್ರಿಸ್ಬಿಡೋದು. ಈಗ
ಇದು ವಂಕ ಇದಿದೆ, ನಿಂದ್ರಿಸಿ ಇದರಲ್ಲಿ ಕವಣೆ ಬೀಸಿ ಪ್ರಾಕ್ಟೀಸ್ ಮಾಡೋದು. ಕವಣೆ ಪಾಸ್ ಆಗ್ಬೇಕು ಇದರಲ್ಲಿ.
ಇಲ್ಲೆಲ್ಲೂ ಹೊಡೆಯಂಗಿಲ್ಲ, ಹೋಗ್ಬಿಡ್ಬೇಕಾಚೆ.
ಇಲ್ಲ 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 ಇಲ್ಲ, ಎಸ್, ಆ ಕಡೆ ಹೋಗ್ಬೇಕು. ಅವನು ಒಳ್ಳೆ ಗುರಿಕಾರ. ಆಮೇಲೆ ಬ್ರಿಟಿಷರು ಹೊಡಿಬೇಕಂತ ಪ್ರಾಕ್ಟೀಸ್ ಮಾಡಿದವರಲ್ಲ ಅವರು. ಯಾಕಂದ್ರೆ ಇದೆಲ್ಲ ನಡೆಯುವಂಥದ್ದು ಭಾಳ ಹೋರಾಟ ನಡೆಯೋದು ಎರಡೇ ದಿನ, ಭಾಳ ಪ್ರಿಪ್ರೇಷನ್ ಭಾಳ ಇರೋದಿಲ್ಲ, ಭಾಳ ಒಂದು ವಾರ ಹೊತ್ತಿದ್ದು. ಅವ್ರು ಅನೌನ್ಸ್ ಮಾಡಿದ ತಕ್ಷಣ ಅವ್ರು ಕೊಡಲ್ಲ ಅಂತಲೇ ಚಾಲು ಆಗುತ್ತೆ. ಸೊ ಬ್ರಿಟಿಷರು ಹೊಡೆಯೋ ಸಂಬಂಧ ಪ್ರಾಕ್ಟೀಸ್ ಮಾಡಿದ್ದಲ್ಲ, ಮೂಲತಃ ಅವರು ಈ ರೀತಿ ಪ್ರಾಕ್ಟೀಸ್ ಮಾಡೇ ಇರ್ತಾರೆ. ಅವರು ವೃತ್ತಿಗೋಸ್ಕರ ಮಾಡೇ
ಅವ್ರ ವೃತ್ತಿಗೋಸ್ಕರ.
ವೃತ್ತಿಗೋಸ್ಕರ.
ನಮ್ಮ ಪ್ರಾಣಿಗೆ ಓಡೋಗ್ತದೆ,
ಇರ್ತಾರೆ.
ಹ್ಞೂ,
ಎಸ್,
ಏ ಹೊಡಿರ
ಮತ್ತು ಈಗ ಅವು ಇವು ಅದಾವ್ರಿ ಸರ್ ಅವರು
ಹೋರಾಟಕ್ಕಾಗಿ ಯಾವುದೇ ತರಬೇತಿ ಪಡೆದವರಲ್ಲ ಅವರು.
ಅಲ್ರಿ, ಅವರು ಬೇಟೆ ಆಡೋ ಟೈಮ್ದಾಗ ರೀ ಬೇಟೆ ಬಡಿಗೆ ತೇಸಿನ ಅದಾವ್ರಿ ಅವ್ರ ಮನ್ಯಾಗ.
ಬೇಟೆ ಬಡಿಗೆ.
ಹಾಂ, ಬೇಟೆ ಬಡಿಗೆ ಅವು ಸ್ಪೆಷಲ್ ರೀ ಅವು. ಅವಕ್ಕೆ ಎಲ್ಲ ಏನೈತಿ ತಂತಿ ಸುತ್ತಾರ ಹಿಂಗೆ ರೀ.
ಹ್ಞೂ,
ಅಂದ್ರೆ ದಪ್ಪನ ಚಡಿ ಅಳತಿ ಒಂದು ಕಿಟಬಳ ಅಳತಿ ತಂತಿ ಎಲ್ಲ
ಅದೇ ನಮ್ಮ ಕಡೆ ಮುಳ್ತಂತೆ ಅಂತಾರಲ್ಲ,
ಮುಳು ತಂತಿ ಅಲ್ರಿ.
ಇಲ್ಲ, ಪ್ಲೇನ್ ಇದ್ದಿದೆ.
ಈಗ ಇದೊಂದು ಇದೈತೆ ತಿಳ್ರಿ ನೀವು ಬೇಟೆ ಬಡಿಗೆ ರೀ.
ಬೇಟೆ ಬಡಿಗೆ.
ಇದಕ್ಕೆಲ್ಲ ಇದ್ದಿದ್ದನ್ನು ತಂತಿ ಸುತ್ಕೋತ ಬರೋದು, ಸುತ್ಕೊಂಡು ತೊಗೊಂಬಂದು ಕಿಸನ್ ಇದನ್ನ ಇಲ್ಲಿ ಸುತ್ತ ಕಿಸನ್ ಕಟ್ ಮಾಡೋದು, ಇಲ್ಲಿ ಕಟ್ ಮಾಡೋದು.
ಹಾಂ,
ಇದೇನು ಬೇಟೆ ಓಡಿ ಹೋಗಿರ್ತೈತಲ್ಲ ರೀ, ಮಲ ಆಗಲಿ ಪ್ರಾಣಿ ಆಗಲಿ ಯಾವ್ದು ಹೋಗಿರ್ತದೆ, ಇದನ್ನು ಒಗದ್ರೆ ರೀ ಬರೋಬ್ಬರ ಅದು ಕಾಲಿಗೆ ಕೊಂಡಿರ್ಬೇಕು, ಇದಕ್ಕೆ ಕೊಂಡಿರ್ಬೇಕು.
ಪ್ರಾಣಿ.
ಅಂದ್ರೆ ಅಷ್ಟು ಬರ್ಸಿಲ್ಲೇನ ಇದಾಗ್ಬೇಕು ರೀ. ಮತ್ತು ಹೊಡೆದಾಟ ಪಡದಾಟ ನಡೀತಂದ್ರೆ ಅದನ್ನು ತೊಗೊಂಡು ತಲೆಗೆ ಒಬ್ಬಗ ಇಲ್ಲಿ ಎಲ್ಲಾರು ಕುಣಿಸಿದ್ರೆ ಅವ ಕಲಾಸ್.
ಕಲಾಸ್
ಪಕ್ಕಾ ಟಾರ್ಗೆಟ್.
ಹ್ಞೂ, ಪಕ್ಕ ಟಾರ್ಗೆಟ್ನ ರೀ. ಹುಸಿನ ಹೋಗಂಗಿಲ್ಲ ರೀ.
ಎದ್ದು ಬಂದು ಚರಿತ್ರೆಲ್ಲೇ ಇಲ್ಲ.
ಹಾಂ, ಎದ್ದು ಬಂದು ಚರಿತ್ರೆನೇ ಇಲ್ಲ.
Thank you sir.
ಅವು ಇನ್ನೂ ಅವನ್ನೆಲ್ಲ ಸಂಗ್ರಹ ಮಾಡಿಕ್ಸಂದು ಇಟ್ಟಿರಿ ನಾ ಅವನ್ನೆಲ್ಲ ಫೋಟೋ ಗಿಟೋ ತೆಗೆದ್ಸಂದು ಫೋಟೋಗಳು ತೆಗೆದ್ಸಂದು ಇಟ್ಟೇನ್ರಿ.
ಇಟ್ಟಿದ್ದೀರೇನು?
ಅವ್ನು ಅದಾವ ಎಲ್ಲ ಸಂಗ್ರಹ ಮಾಡಿ ಇಟ್ಟೇನ್ರಿ. ಅವು ಭೇಟಿ ಅವು ಭಾಳ ವರ್ಷ ಆಗ್ಯಾವ ಐತ್ರಿ. ಆಗೆಲ್ಲ ಮೊದಲ ಈ ಇದ್ರ ಗುಡ್ಡದಾಗ ಅದು ಭೇಟಿ ಆಡೋಕೆ ಹೋಗೋ ಪರ್ಮಿಷನ್ ಇತ್ತಲ್ಲ ರೀ. ಆಗೆಲ್ಲ ಅವರು ಇದ್ರ ಟೈಮ್ದಾಗ ಈ ಅಲಾಬ ಟೈಮ್ದಾಗ ತೊಗೊಂಬರ್ತಿದ್ರು ಅವನು ಹಂಸ ಆಡಕತ್ತೇಸಿಂದ.
ಅದೇ ಅಲ್ಲ, ಮೊಹರಮ್.
ಮೊಹರಂ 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 ಟೈಮ್ದಾಗ ಹಂಸ ಆಡಕತ್ತೇಸ ಅವ್ನು ತೊಗೊಂಬರ್ತಿದ್ರು ಕೈಯಾಗ ಒಂದೊಂದು ಹಿಡ್ಕೊಂಡು ಎಲ್ಲಾರ ಮನ್ಯಾಗ ಇರ್ತಿದ್ದವು. ಈಗ ಕೇಳಿದ್ರೆ ಅವ್ರು ಯಾರು ಹತ್ಕೊಳಕ್ಕೆ ತಯಾರಿಲ್ಲ, ಕೊಡಕ್ಕೆ ತಯಾರಿಲ್ಲ ರೀ. ಅದನ್ನ ಸುಮ್ಮ ಒಬ್ಬರನ್ನ ಅಗದಿ ಇದ್ರಲ್ಲೇನ ತೊಗೊಂಡ್ಕಿಸಿಂದ ಅದನ್ನ ಫೋಟೋ ಹೊಡ್ಕೊಂಡ್ಬಿಟ್ಟೇನಿ ರೀ. ಐತ್ರಿ ಅದು ಇನ್ನು.
ಇದು ಚೆಂಡು ಹೂವು.
ಹ್ಞೂ
ಬಹುಶಃ ನೀವು ಅಂದ್ಕೊಂಡಿರ್ತೀರಿ ಇದನ್ನೆಲ್ಲರ ಮಾರ್ಕೆಟಿಗೆ ಮಾರಲಿಕ್ಕೆ, ಮಾಲೆ ಕಟ್ಲಿಕ್ಕೆ ಮಾರಲಿಕ್ಕೆ ಅಂತೇಳಿ ಬಹುತೇಕರು ಅನ್ಕೋತಾರೆ.
ಹಾಂ, ಮಾಲೆ ಕಟ್ಟಿ ಮಾರಕ್ಕೆ. ಹಾಂ,
ಬಟ್ ಈ ಭಾಗದಲ್ಲಿ ಇದನ್ನು ಭಾಳ ಬೆಳೀತಾರೆ ಒಂದಿಷ್ಟು ಜನ ರೈತರು. ಇದು ಇದಕ್ಕೆ ಹೋಗುತ್ತೆ, ಪೇಂಟ್ ಮಾಡಲಿಕ್ಕೆ ಕಂಪ್ನಿಯವ್ರು ತೊಗೊಂಡು ಹೋಗ್ತಾರೆ ಇದನ್ನ.
ಓ
ಪೇಂಟ್ ಮಾಡಲಿಕ್ಕೆ ನಾವು ಮನೆಗೆ ಹಚ್ಚಿ ಪೇಂಟನ್ನು ತಯಾರು ಮಾಡಲಿಕ್ಕೆ ಪೇಂಟಿಂಗ್ ಕಂಪ್ನಿಯವರು ಮುಖ್ಯವಾಗಿ ಬಳಸುವ ವಸ್ತುಗಳಲ್ಲಿ ಈ ಹೂವು ಒಂದು, ಚೆಂಡು ಹೂವಿನ ಒಂದು. ಈ ಪಕಳೆಗಳಿಂದ ಬಣ್ಣವನ್ನು ಮಾಡ್ತಾರೆ ಅವರು.
ಹೋ ಹೋ, ಅದ್ರ ಕಲರ್ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ.
ಇದನ್ನು ಎಸ್ ಕಲರ್ ಸ್ಟೇಟ್ ಮಾಡ್ತಾರೆ. ಚಿತ್ರದುರ್ಗ ಭಾಗದಲ್ಲಿ ಒಂದಿಷ್ಟು ಕಂಪ್ನಿಗಳಿವೆ.
ಹ್ಞೂ
ಅವ್ರೇನು ಮಾಡ್ತಾರೆ, ಇದನ್ನ ರೈತರಿಗೆ ಅವರೇ ಬೀಜ ಕೊಟ್ಟು ಹೇಗೆ ಬೆಳಿಬೇಕು ಎಲ್ಲ ಹೇಳ್ಕೊಡ್ತಾರೆ. ರೈತರು ಬೆಳೀತಾರೆ. ಬೆಳೆದ ಮೇಲೆ 15 ದಿನಕ್ಕೊಮ್ಮೆ, ವಾರಕ್ಕೊಮ್ಮೆ ಇಲ್ಲಿ ಚೆಂಡು ಹೂ ಬಂದ ತಕ್ಷಣ ಇವ್ರು ತುಂಬಿಡ್ತಾರೆ, ಅವರೇ ಬಂದು ತೊಗೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಟನ್ನಿಗಿಷ್ಟು, ಕೆ ಜಿಗಿಷ್ಟು ಅಂತೇಳಿ ರೇಟ್ ಫಿಕ್ಸ್ ಮಾಡಿರ್ತಾರೆ. ಅವರೇ ಬಂದು ತೊಗೊಂಡು ಹೋಗ್ತಾರೆ ನಿಮಗೆ ಇಲ್ಲಿ.
Okay okay.
ಇದು ಒಂದು ಒಳ್ಳೆಯ ಲಾಭದಾಯಕ ಬೆಳೆ. ಇದು ಈ ಭಾಗದಲ್ಲಿ, ಹಲಗಲಿ ಭಾಗದಲ್ಲಿ ಸ್ವಲ್ಪ ಹೆಚ್ಚಾಗಿ ಇದು ಕಂಡು ಬರುತ್ತೆ. ಇದು
ಬಟ್ ತುಂಬ ಜನ ಹೇಳ್ತಾರೆ ಈ ಕಾರ್ಪೊರೇಟ್ ಕಂಪ್ನಿಗಳು ರೈತರ ಹತ್ರ ಈ ಥರ ಅಗ್ರಿಮೆಂಟ್ ಮಾಡ್ಕೊಂಡಾಗ ಸ್ವಲ್ಪ ವರ್ಷಗಳು ಅವ್ರು ನಿಜವಾದ ಬಣ್ಣ ತೋರಿಸ್ಬಿಡ್ತಾರೆ ಕಾರ್ಪೊರೇಟ್ನವರು, ಅವ್ರನ್ನ ರೈತರನ್ನ ಶೋಷಣೆ ಮಾಡ್ತಾರೆ, ಆಮೇಲೆ ಸ್ವಲ್ಪ ಭೂಮಿ ಬೀಳು ಬಿದ್ದುಬಿಡುತ್ತೆ ಇತ್ಯಾದಿ ಎಲ್ಲ ಹೇಳ್ತಾರಲ್ಲ.
ಏನು ಆಗೇನಾಗೋದಿಲ್ಲ, ಆ ರೀತಿ ಏನಾಗೋದಿಲ್ಲ ಈ ವಿಚಾರದಂತೂ ಇಲ್ಲ.
ಆಗಲ್ಲ. ಹ್ಞೂ
ನಾನು ಭಾಳ ವರ್ಷದಿಂದ ನೋಡ್ತಾ ಇದ್ದೀನಿ ಇದನ್ನ. ದಿನ ಸಾಯಂಕಾಲ ಬಂದು ತೊಗೊಂಡು ಹೋಗ್ತಾರೆ.
ಹ್ಞೂ
ಇವ್ರು ಕಟಾವು ಮಾಡಿ ರೈತರು ಚೀಲ ತುಂಬಿ ಇಲ್ಲೇ ಇಟ್ಬಿಡ್ತಾರೆ. ಇಲ್ಲೇ ಬರುತ್ತೆ ಅವ್ರ ಗಾಡಿನೇ, ಕಂಪ್ನಿ ಗಾಡಿನೇ ಬರುತ್ತೆ ಇಲ್ಲಿ.
ತುಂಬ್ಕೊಂಡು ಹೋಗ್ತಾರೆ.
ಎಸ್, ತುಂಬ್ಕೊಂಡು ಹೋಗ್ಬಿಡ್ತಾರೆ ಅವ್ರು ಇಲ್ಲೇ. ಆಮೇಲೆ ವೇಟಿಂಗ್ ಮಿಷನು ಇಲ್ಲೇ ಇಟ್ಟಿರ್ತಾರೆ, ತುಂಬ್ಕೊಂಡು ಹೋಗ್ಬಿಡ್ತಾರೆ.
ಹ್ಞೂ
ಪೇಮೆಂಟನ್ನು ಕರೆಕ್ಟ್ ಆಗ್ತಾನೆ ಇರ್ತದೆ.
ಓಕೆ
ಬೀಜನೂ ಅವರೇ ಕೊಡ್ತಾರೆ. ಅವರು ಹೇಗೆ ಹೇಗೆ ಬೆಳಿಬೇಕು ಅನ್ನೋದು ಹೇಳ್ಕೊಡ್ತಾರೆ, ಕಂಪ್ನಿಯವರೇ ಹೇಳ್ಕೊಡ್ತಾರೆ.
ಓಕೆ
ಒಂದು ಗ್ಯಾರಂಟಿ ಬೆಲೆ ಸಿಗುತ್ತೆ ಅವರಿಗೆ.
ಓಕೆ, ನೈಸ್.
ಹೀಗಾಗಿ ಈ ಭಾಗದಲ್ಲಿ ಒಂದಿಷ್ಟು ಈ ಚೆಂಡು ಹೂ ಬೆಳೆಗಾರನ ಈ ಭಾಗದಲ್ಲಿ ನಾವು ಕಾಣ್ಬೋದು. ಹಲಗಲಿ, ಮುಧೋಳಿ ಈ ಭಾಗದಲ್ಲಿ ಸಿಗ್ತಿದ್ದು.
ಇದು ನೀರಾವರಿ ಬೆಳೆನೇ ಇದು?
ನೀರಾವರಿ ಬೆಳೆನೇ ಇದು.
ನೀರು ಬೇಕು.
ಎಸ್, ನೀರು ಬೇಕು ಇದಕ್ಕೆ.
ಆಮೇಲೆ ಶಾರ್ಟ್ ಟರ್ಮ್ ಕ್ರಾಪು,
ಎಸ್, ಒಂದು 3 ತಿಂಗಳು ಆಮೇಲೆ ಕಿತ್ತಾರೆ ಅದನ್ನ.
ಆಮೇಲೆ ಕಿತ್ಬಿಡ್ತಾರೆ ಗಿಡ.
ಮತ್ತು ಬೇರೆ ಯಾರು ಹಾಕುತ್ತಾರೆ, ಬೇರೆ ಯಾರು ಮಾಡ್ತಾರೆ ನೋಡಿ. ಇದು ಕಾಯಮಾಗಿ ಬೆಳೆಯೋರಿಗೆ ಒಂದಿಷ್ಟು ಲಾಭದಾಯಕ ಅನಿಸುತ್ತೆ ಇದು.
ಹ್ಞೂ
ಯಾಕಂದರೆ ಇದು ಏನು ಅಂಥ ರೋಗ ಬೀಳುವಂಥ ಬೆಳೆಯೆಲ್ಲ ಏನಲ್ಲ, 3 ತಿಂಗಳಿಗೆ ಬರುತ್ತೆ. ತುಂಬ ಖರ್ಚಿನ ವಿಷಯ ಅಂತಲೂ ನನ್ನ ಮಾಹಿತಿ ಪ್ರಕಾರ ಏನಲ್ಲ, ಖರ್ಚು ಆಗುವಂಥದ್ದು ಏನಲ್ಲ. ಆಮೇಲೆ ನಿಮಗೆ ಗ್ಯಾರಂಟಿ ಒಂದು ಫಿಕ್ಸ್ ರೇಟ್ ತೊಗೊಂಡು ಹೋಗ್ತಾರಲ್ಲ ಅವರು, ಅವರಿಗೆ ಬರ್ತಾರೆ. ನಿಮ್ಮ ಮಾರ್ಕೆಟಿಂಗ್ ಸಮಸ್ಯೆ ಇಲ್ಲಲ್ಲ.
ಸೊ ರೇಟ್ ಫಿಕ್ಸ್ ಮಾಡಬೇಕು, ತೊಗೊಂಡೋಗಿ ಮಾರಬೇಕು ಏನಿಲ್ಲ.
ಏನಿಲ್ಲ ಇಲ್ಲ ಏನಿಲ್ಲ ಇಲ್ಲ ಇಲ್ಲ. ನೀವು ಹರಿದು ಇಲ್ಲಿ ನೀವು ಇಲ್ಲಿ ಇಟ್ಟರಂದ್ರೆ ಗಾಡಿ ಅವ್ರದ್ದು ಇಲ್ಲೇ ಬರುತ್ತೆ, ಇಲ್ಲೇ ಹಾಕ್ಕೊಂಡು ಹೋಗ್ತಾರೆ. ನಿಮಗೆ ಅವರು ತಿಂಗಳನೋ ಈಗ ಯಾವ ರೀತಿ ಮೆಥಡ್ ಇರುತ್ತೆ ಆ ರೀತಿ ಪೇಮೆಂಟ್ ಆಗುತ್ತೆ.
ಓಕೆ.
ಸೊ ಈಗ ಭಾಗದಲ್ಲಿ ಸ್ವಲ್ಪ ಇದು ಕಾಣುತ್ತೆ, ಇದು ಪೇಂಟಿಗೆ ತೊಗೊಂಡು ಹೋಗ್ತಾರೆ, ಇದನ್ನ ಪೇಂಟ್ ಮಾಡಲಿಕ್ಕೆ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ.
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.